ನಿಲುವು ಕೊಯ್ಯಕ್ಕೆ ಹೋಗ್ಯಾರ, ಜೋಳದ ನಿಲುವು ಕೊಯ್ತಾರಲ್ಲ, ಅದೇ ಪ್ರಕಾರವಾಗಿ ಸೂಡು ಕಟ್ಟಿದ್ದಾರೆ. ಕಟ್ಟಿದ ಮೇಲೆ ಈತನ ಸೂಡಿಗೆ ಅವರೆಲ್ಲರ ಸೂಡುಗಳು ಅಡ್ಡ ಬಿದ್ದವಂತೆ. ಇದು ಕನಸು ಬಿದ್ದದು. ಆಮೇಲೆ ನಕ್ಷತ್ರಗಳು, 11 ನಕ್ಷತ್ರಗಳು, ಆಮೇಲೆ ಸೂರ್ಯ ಚಂದ್ರರು ಈತನ ನಕ್ಷತ್ರಕ್ಕೆ ಅಡ್ಡ ಬಿದ್ದರು. ಅಲ್ಲಿಲ್ಲಯ್ಯ ಅಂದ್ರೆ ಒಂದು ನಕ್ಷತ್ರಕ್ಕೆ, ಅದು ಈತನ ಮುಂದೆ ಒಂದು ನಕ್ಷತ್ರ, ಅವರೆಲ್ಲರ ಮುಂದೆ ಒಂದೊಂದು ನಕ್ಷತ್ರ. ಎಲ್ಲ ನಕ್ಷತ್ರಗಳು ಯಾರಿಗೆ ಅಡ್ಡ ಬಿದ್ದುವು? ಯೇಸೇಪನಿಗೆ. ಅವಾಗ ಅವ್ರ ತಂದೆ ಅಂದಂತ, ನಾವು ತಂದೆ ತಾಯಿಗಳು, ನಾವು ನಿನಗೆ ಅಡ್ಡ ಬಿಡ್ತೀವಿ ಅನ್ನಂತ ಅನ್ನ. ಆದ್ರೂ ಕೂಡ ಅದು ಮನುಷ್ಯನಾಗಿ ಇಟ್ಕೊಂಡಂತ ಯಾಕೆ ಗೊತ್ತಾ? ಯೇಸೇಪು ಪ್ರಾರ್ಥನಾ ಪರನಾಗಿದ್ದ. ಅಲ್ಲಿ ಒಡೆದು ಅದ್ರೊಳಗೆ ಹಾಕಿದ್ರು ಕೂಡ ಅವ್ರನ್ನ ಬೈಲಿಲ್ಲ ಪ್ರಿಯರೇ. ಆಮೇಲೆ ಏನಾಯ್ತು, ಇಸ್ಮಾಯಿಲ್ರು ಬಂದರು, ಹಂಗೆ ಹೋಗ್ತಾ ಇದ್ರು ಒಂಟಿ ಮೇಲೆ. ಅವ್ರು ಏನಂದ್ರೆ ಮನುಷ್ಯರ ವ್ಯಾಪಾರ ಮಾಡೋರು. ಅವ್ರು ಏನ್ ಮಾಡೋರು? ಈಗ ಹೆಂಗೆ ದನ ವ್ಯಾಪಾರ ಐತಲ್ಲ, ಕುರಿ ವ್ಯಾಪಾರ ಐತಲ್ಲ, ಮನುಷ್ಯರ ವ್ಯಾಪಾರನ ಐತೆ ಪ್ರಿಯರೇ. ಆಗಿನ ಕಾಲಕ್ಕಿತ್ತು, ಈಗಲೂ ಕೆಲವರು ಮಾಡ್ತಾರೆ. ದುಬಾಯಿ ಅಂತಲ್ಲೆಲ್ಲ ಮಾಡ್ತಾರೆ. 10 ವರ್ಷ 20 ವರ್ಷ ಅಲ್ಲಿ ವಾಸ ಮಾಡಿ ಎಲ್ಲ ಅವ್ರಿಗೆ ಗುಲಾಮರಾಗಿರ್ತಾರೆ ಪ್ರಿಯರೇ, ಕೂಟಿ ತಗೊಳ್ಳೋದು. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಆಮೇನ್. ಹೋದ್ರೆ ಅದೇ ಸಮಯದಲ್ಲಿ ಆತನನ್ನ ಹೊರಗೆ ತೆಗಿತಾರೆ. ಹೊರಗೆ ತೆಗೆದ ಮೇಲೆ ಆ ಇಸ್ಮಾಯಿಲ್ರಿಗೆ ದುಡ್ಡಿಗೆ ಮಾರಿಬಿಡ್ತಾರೆ. ಯಾರನ್ನ? ಯೇಸು. ದುಡ್ಡಿಗೆ ಮಾರಿದ ಮೇಲೆ ಇವರು ಹೋಗಿ ಅಲ್ಲಿ ಆ ಒಂದು ದೇಶದಲ್ಲಿ ಏನ್ ಮಾಡ್ತಾರೆ? ಐಗುಪ್ತ ದೇಶದಲ್ಲಿ ಮಾರಾಟಕ್ಕಿಡ್ತಾರೆ ಪ್ರಿಯರು. ಮಾರಾಟಕ್ಕಿಟ್ಟಾಗ ಪೋತಿಫರ್ ಅಂತ ಒಬ್ಬ ವ್ಯಕ್ತಿ, ಆತ ಏನ್ ಮಾಡ್ತಾನೆ, ಈತನ ಕೊಂಡ್ಕೊಳ್ತಾನೆ. ಕೊಂಡ್ಕೊಂಡ ಮೇಲೆ ಬಹಳ ಚಂದ ಇದನ್ನ ಪ್ರಿಯರು, ಯೌವನಸ್ಥ ಹುಡುಗ ಪ್ರಿಯರು. ಅವ್ರ ಮನೆಗೆ ಹೋದ್ಮೇಲೆ ಅವ್ರ ಮನೆಗೆ ದಣಿ ಹೇಳಿದ ಕೆಲಸ ಎಲ್ಲ ಮಾಡ್ತಾರೆ. ಆದ್ರೆ ದಣಿ ಇವನ್ನ ಗಮನಿಸ್ತಾ ಇರ್ತಾನೆ, ಉಳಿಕೆದವ್ರು ಎಲ್ಲ ಆಳು ಮಕ್ಕಳನ್ನ ಗಮನಿಸ್ತಾನೆ. ಆದ್ರೆ ಇವನಲ್ಲಿ ಬಹಳ ವ್ಯತ್ಯಾಸ ಇದೆ. ಏನ್ ಗೊತ್ತಾ? ಬೆಳಗಾವಿ ಮುಂಜಾನೆ ಎದ್ದು 4 ಗಂಟೆಗೆ ಇನ್ನು ಕತ್ತಲಿರುವಾಗಲೇ ಮೊಣಕಾಲೂರಿ ಸೃಷ್ಟಿ ಮಾಡಿದ ದೇವರಿಗೆ ಧ್ಯಾನ ಮಾಡ್ತಾ ಇರ್ತಾನೆ. ಕೆಲಸ ಮಾಡುವಾಗ ಆರಂಭ ಕೆಲಸ ಮಾಡ್ತಾ ಇದ್ರಂದ್ರೆ ಪ್ರಾರ್ಥನೆ ಮಾಡಿ ಕೆಲಸ ಮಾಡ್ತಾನೆ. ಈ ಇಸ್ರಾಯೇಲರ ಒಂದು ಪದ್ಧತಿ ಏನಂದ್ರೆ 3 ಸಲ ಅವರು ಪ್ರಾರ್ಥನೆ ಮಾಡೋರು. ಪ್ರೇಸಲ್ಲ ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಅದೇ ಪ್ರಕಾರವಾಗಿ ಪ್ರಾರ್ಥನೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ. ಊಟ ಮಾಡೋ ಸಮಯದಲ್ಲಿ ಪ್ರಾರ್ಥನೆ ಮಾಡಿ ಊಟ ಮಾಡ್ತಾರೆ. ಇದೆಲ್ಲ ಗಮನಿಸ್ತಾನೆ ಯಾರು? ಯಜಮಾನ. ಆ ವರ್ಷ ಬೆಳೆ ಸಮೃದ್ಧಿಯಾದ ಬೆಳೆ ಬರುತ್ತೆ.